ಸ್ನೇಹಿತರೆ ನಮಸ್ಕಾರ. ನಮ್ಮ ಶರೀರದಲ್ಲಿ ಮುಖ್ಯವಾದ ಭಾಗಗಳಲ್ಲಿ ಕಿಡ್ನಿ ಕೂಡ ಒಂದು. ಏಕೆಂದರೆ ಇದು ನಮ್ಮ ಶರೀರದಲ್ಲಿ ಸೇರಿಕೊಂಡ ವಿಷ ವ್ಯರ್ಥ ಪದಾರ್ಥಗಳನ್ನು ತಕ್ಷಣಕ್ಕೆ ಸೋಸಲಿಕ್ಕೆ ಹೆಲ್ಪ್ ಮಾಡುತ್ತದೆ. ಇದರಿಂದಾಗಿ ನಾವು ಆರೋಗ್ಯವಾಗಿರುತ್ತೇವೆ. ಕಿಡ್ನಿಗಳು ನಮ್ಮ ಶರೀರದಲ್ಲಿ ಇರುವಂಥ ಟಾಕ್ಸಿನ್ಸ್ ಅನ್ನು ಹೊರಹಾಕುವುದು ಮಾತ್ರವಲ್ಲದೆ ನಮ್ಮ ಶರೀರದಲ್ಲಿ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಮಾಡುವುದು ಮತ್ತು ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸುವುದು ನಮ್ಮ ಕಿಡ್ನಿಯ ಮುಖ್ಯ ಕೆಲಸವಾಗಿದೆ. ಆದರೆ ನಮ್ಮ ಕಿಡ್ನಿಗಳು ಸರಿಯಾಗಿ ಕೆಲಸ ಮಾಡಲ್ಲ ಅಂದರೆ ನಮ್ಮ ಶರೀರದಲ್ಲಿ ಟಾಕ್ಸಿನ್ಸ್ ಎನ್ನುವುದು ಹೆಚ್ಚಾಗಿ ಬಿಡುತ್ತದೆ. ಅದಕ್ಕಾಗಿ ನಮ್ಮ ಮೂತ್ರಪಿಂಡಗಳು ಆರೋಗ್ಯದ ಮೇಲೆ ನಮ್ಮ ಶರೀರದ ಮುಖ್ಯ ಭಾಗಗಳ ಕೆಲಸವನ್ನಾಗಲಿ ನಮ್ಮ ಜೀರ್ಣಕ್ರಿಯೆಗಳನ್ನು ಕೂಡ ಆಧಾರವಾಗಿರುತ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ನಿಮ್ಮ ಕಿಡ್ನಿಗಳನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಬೇಕು. ಒಂದು ವೇಳೆ ಕಿಡ್ನಿ ಸಮಸ್ಯೆ ಬಂದರೆ ಅದನ್ನು ನಾವು ಮೊದಲೇ ಕೆಲ ಲಕ್ಷಣಗಳಿಂದ ಗುರುತಿಸಬಹುದು. ಆದ್ದರಿಂದಾಗಿ ನಮ್ಮ ಮೂತ್ರಪಿಂಡಗಳು ಅಪಾಯದಲ್ಲಿವೆ ಎಂದು ಗುರುತಿಸಿ ನಿಮ್ಮ ಕಿಡ್ನಿಗಳು ಹಾಳಾಗದ ರೀತಿ ನೋಡಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ಕಿಡ್ನಿ ಸಂಬಂಧಪಟ್ಟ ಬಹು ಮುಖ್ಯವಾದ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಹಾಗೆ ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಇದೇ ಮೊದಲನೇ ಸಲ ಚಾನಲ್ ನೋಡ್ತಾ ಇದ್ದರೆ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಮ್ಮ ಮೊದಲ ವಿಡಿಯೋ ನೀವೇ ನೋಡಬಹುದು. ಸ್ನೇಹಿತರೆ, ಮುಖ್ಯವಾಗಿ ಕಿಡ್ನಿ ಸಮಸ್ಯೆ ಇರುವವರು ಯಾವಾಗಲೂ ಬಲಹೀನರಾಗಿರುತ್ತಾರೆ, ಸುಸ್ತಾದವರ ರೀತಿ ಇರುತ್ತಾರೆ. ಏಕೆಂದರೆ ಕಿಡ್ನಿ ಸಮಸ್ಯೆ ಇದ್ದರೆ ನಮ್ಮ ಶರೀರದಲ್ಲಿ ವಿಟಮಿನ್ ಡಿ ಅನ್ನು ಗ್ರಹಿಸುವುದಿಲ್ಲ. ಇದರಿಂದ ಎರಿಥ್ರೋಪೊಯೆಟಿನ್ ಎನ್ನುವ ಹಾರ್ಮೋನ್ ಸರಿಯಾಗಿ ವರ್ಕ್ ಆಗುವುದಿಲ್ಲ ಮತ್ತು ಕೆಂಪು ರಕ್ತ ಕಣಗಳು ಉತ್ಪತ್ತಿ ಕಡಿಮೆ ಆಗುತ್ತದೆ. ಅದರ ಫಲಿತವಾಗಿ ರಕ್ತಹೀನತೆ ಸಮಸ್ಯೆ ಕೂಡ ಬರುತ್ತೆ. ಇದರಿಂದ ನಮ್ಮ ಮೆದುಳು ಬಲಹೀನವಾಗಿ ಮಾರ್ಪಟ್ಟು ಇದರಿಂದ ದಿನವೆಲ್ಲ ಸುಸ್ತಾದವರ ರೀತಿ ಆಗುತ್ತೆ. ಆದರೆ ಮುಖ್ಯವಾಗಿ ನೀವು ಪ್ರತಿದಿನ ಕುಡಿಯುವ ನೀರಿನಲ್ಲಿ ನಿಮ್ಮ ಮೂತ್ರಪಿಂಡ ವಿಸರ್ಜಿಸುವಂಥ ಮೂತ್ರದ ಆಧಾರವಾಗಿರುತ್ತದೆ. ನಿಮ್ಮ ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಮೂತ್ರ ವಿಸರ್ಜನೆಯಿಂದನೂ ಗುರುತಿಸಬಹುದು. ಮುಖ್ಯವಾಗಿ ನಿಮ್ಮ ಕಿಡ್ನಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಮೂತ್ರದ ಬಣ್ಣದಲ್ಲಿ ಬದಲಾವಣೆ ಕಂಡುಬರುತ್ತೆ. ನೀವು ಹಳದಿ ಬಣ್ಣದಲ್ಲಿ ಮೂತ್ರವನ್ನು ವಿಸರ್ಜನೆ ಮಾಡ್ತಾ ಇದ್ದರೆ ನಿಮ್ಮ ಮೂತ್ರದಲ್ಲಿ ರಕ್ತ ಇರುವ ಹಾಗೆ ಅಥವಾ ಆರೆಂಜ್ ಅಥವಾ ಕಪ್ಪು ಬಣ್ಣ, ಗೋಧಿ ಬಣ್ಣ ಅಥವಾ ಕೆಂಪು ಬಣ್ಣದಲ್ಲಿ ನಿಮ್ಮ ಮೂತ್ರ ಬರ್ತಾ ಇದ್ರೆ ನಿಮ್ಮ ಮೂತ್ರಪಿಂಡಗಳು ತೊಂದರೆಯಲ್ಲಿ ಎಂದು ತಕ್ಷಣ ಗುರುತಿಸಬೇಕು. ಹಾಗೆ ಕಿಡ್ನಿಯಲ್ಲಿ ಸಮಸ್ಯೆ ಇರುವವರಿಗೆ ಹೊಟ್ಟೆ ನೋವು ಹೆಚ್ಚಾಗಿ ಕಂಡುಬರುತ್ತದೆ. ಹಾಗೆ ಇನ್ನು ಮುಖ್ಯವಾದ ಲಕ್ಷಣವೆಂದರೆ ನಿಮ್ಮ ಕಣ್ಣುಗಳು ಊತಕ್ಕೆ ಗುರಿಯಾಗುತ್ತವೆ. ಹಾಗೆ ನಿದ್ರಾಹೀನತೆ ಸಮಸ್ಯೆ ಕೂಡ ಬರುತ್ತೆ.
ನಿಮ್ಮ ಚರ್ಮ ಅತಿಯಾಗಿ ಡ್ರೈ ಆಗ್ತಾ ಇದ್ರೆ ನಿಮ್ಮ ಕಿಡ್ನಿ ಸಮಸ್ಯೆ ಎಂದು ಗುರುತಿಸಬೇಕು. ಹಾಗೆ ನಿಮಗೆ ಏನಾದರೂ ಕಿಡ್ನಿ ಫೇಲ್ಯೂರ್ ಉಂಟಾಗುವುದಾದರೆ ನಿಮ್ಮ ಚರ್ಮದ ಮೇಲೆ ಕಡಿತ ಸ್ಟಾರ್ಟ್ ಆಗುತ್ತೆ. ಹಾಗೆ ಕಿಡ್ನಿ ಇರುವ ಬೆನ್ನ ಹಿಂದೆ ನಿಮಗೆ ಚುಚ್ಚಿದ ರೀತಿ ಆಗಿ ನೋವು ಕೂಡ ಕಂಡು ಬರುತ್ತೆ ಮತ್ತು ಕಾಲುಗಳಲ್ಲಿ ಹೆಚ್ಚಾಗಿ ನೋವು ಕಂಡು ಬರುತ್ತೆ. ನಿಮ್ಮ ಬೆನ್ನಿನ ಹತ್ತಿರ ಕೆಳಭಾಗದಲ್ಲಿ ಕೂಡ ಹೆಚ್ಚು ನೋವು ಬರ್ತಾ ಇದ್ರೆ ನಿಮ್ಮ ಮೂತ್ರಪಿಂಡದಲ್ಲಿ ಕಲ್ಲುಗಳು, ಮೂತ್ರ ಸಂಬಂಧಿಸಿದ ಸಮಸ್ಯೆಗಳಿಂದ ತೊಂದರೆ ಆಗುತ್ತಿದೆ ಎಂದು ಗುರುತಿಸಬೇಕು. ಇನ್ನು ಕಿಡ್ನಿ ಸಮಸ್ಯೆ ಇರುವವರಿಗೆ ಇನ್ನೊಂದು ಮುಖ್ಯವಾದ ಲಕ್ಷಣ ನಾಲಿಗೆಯ ಮೇಲೆ ರುಚಿ ನೋಡುವಂತಹ ಲಕ್ಷಣ ಕಳೆದುಕೊಳ್ಳುತ್ತದೆ. ಇದರಿಂದ ಸರಿಯಾಗಿ ರುಚಿ ಗುರುತಿಸಲಾಗುವುದಿಲ್ಲ. ಸ್ನೇಹಿತರೆ, ನಿಮ್ಮ ಕಿಡ್ನಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಶರೀರದಲ್ಲಿ ಇರ್ತಕ್ಕಂಥ ವ್ಯಾಜ್ಯ ದ್ರವಗಳು ಹಾಗೆ ಉಳಿದು ಬಿಡುತ್ತೆ. ಇದರಿಂದಾಗಿ ಆ ಲಿಕ್ವಿಡ್ ಅನ್ನುವುದು ನಿಮ್ಮ ಶರೀರದಲ್ಲಿ ಎಲ್ಲ ಭಾಗಗಳಿಗೂ ಹೋಗಿ ನಿಮ್ಮ ಶರೀರದ ಉಬ್ಬಿದ ಹಾಗೆ ಕಂಡು ಬರುತ್ತೆ. ಮುಖ್ಯವಾಗಿ ನಿಮ್ಮ ಏನಾದರೂ ಕಿಡ್ನಿ ಸಮಸ್ಯೆ ಇದ್ದರೆ ನಿಮ್ಮ ಕೈಕಾಲುಗಳು ಊತ ಬರುತ್ತವೆ. ಇದರಿಂದಾಗಿ ಉಬ್ಬಿದ ರೀತಿ ಕಂಡು ಬರುತ್ತೆ. ಅದಕ್ಕಾಗಿ ಈ ಸಮಸ್ಯೆ ಇದ್ದರೂ ಸರಿ ತಕ್ಷಣವೇ ಕಿಡ್ನಿ ಟೆಸ್ಟ್ ಮಾಡಿಸಿಕೊಳ್ಳಿ. ಹಾಗೆ ನಿಮ್ಮ ಶರೀರದಲ್ಲಿ ಕಿಡ್ನಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ನಿಮ್ಮ ಶರೀರದಲ್ಲಿ ಟ್ಯಾಕ್ಸಿನಸ್ ಎನ್ನುವುದು ಹಾಗೆ ಉಳಿದು ಬಿಡುತ್ತದೆ. ಆದ್ದರಿಂದ ನಿಮ್ಮ ಬಾಯಿಯಿಂದ ದುರ್ವಾಸನೆ ಕೂಡ ಬರುತ್ತೆ. ಹೊಟ್ಟೆ ಹಸಿವು ಕೂಡ ಕಡಿಮೆ ಆಗಿ ಬಿಡುತ್ತದೆ. ಹಾಗೆ ಸ್ನೇಹಿತರೆ, ಹೆಚ್ಚೆಚ್ಚಾಗಿ ವಾಂತಿ ಬರ್ತಾ ಇದ್ರೆ ನಿಮಗೆ ಕಿಡ್ನಿ ಸಮಸ್ಯೆ ಇದೆ ಎಂದು ಗುರುತಿಸಬೇಕು. ಅಷ್ಟೇ ಅಲ್ಲ, ಇದರಿಂದ ನಿಮ್ಮ ನೆನಪಿನ ಶಕ್ತಿ ಕೂಡ ಕಡಿಮೆ ಆಗುತ್ತದೆ. ನಿಮ್ಮ ವಾತಾವರಣ ಹೇಗೆ ಇದ್ದರೂ ಸರಿ ನಿಮಗೆ ಯಾವಾಗಲೂ ತಣ್ಣಗೆ ಅಥವಾ ಚಳಿ ಆದವರ ರೀತಿ ಆಗುತ್ತದೆ. ಸ್ನೇಹಿತರೆ, ಕಿಡ್ನಿಯಲ್ಲಿ ಸಮಸ್ಯೆ ಇದ್ದರೆ ಈ ರೀತಿ ಸಮಸ್ಯೆಗಳು ಎದುರಾಗುತ್ತವೆ. ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ innovative karnataka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.